ಇದು ಸ್ಟುಡಿಯೋದಲ್ಲಿ ಕೂತ್ಕೊಂಡು
ಏನ್ರಿ ಇದು?
ಅಂತಾನೆ. ಹಂಗಲ್ಲ ಸ್ವಾಮಿ, ಬಿಗ್ ಬಾಸ್ ಹೋದವ್ರು ಕೆಲವರು ಮೆಂಟ್ಲಾಗ್ಬಿಟ್ಟವ್ರೆ. ನಮ್ಮ ಅಮ್ಮ ಸತ್ತಾಗ್ಲು ಹೋಯ್ತಾನೆ ಹೆಣ್ಮಕ್ಳ ಹತ್ರ ಅಯ್ಯೋ ಅಯ್ಯೋ ಅಯ್ಯಯ್ಯೋ ಆ ಅಂದನ ಮಗಳು ಅಂದ ನನ್ನ ಮಕ್ಳು ಅಭಿಮಾನಿಗಳು. ರೇ ಸ್ವಾಮಿ, ಅವ್ರ ಅಪ್ಪ ಅಮ್ಮನ ಅಚ್ಚ ಉಯಿಸ್ಕೊಳಕ್ಕೆ ಅವ್ನ ಅವ್ರ ಅಪ್ಪ ಅಮ್ಮನ ಹತ್ರ ದುಡ್ಡು ಇಸ್ಕೊಂಡವನೆ.
ಪಿಕ್ಚರ್ ನೋಡಂತ ಹೇಳಪ್ಪ ಅವ್ರನ್ನ.
ಡೆವಿಲ್ ಅಪೋಸಿಟ್ ಬರ್ತೀನಿ ಅಂತ ತುಂಬಾ ಜನ ಹೇಳ್ದಿರು, ಆದ್ರೆ ಡೆವಿಲ್
ಕಂಪ್ಯಾರಿಸನ್ ಇಲ್ಲ,
ಡೆವಿಲ್ ಅಪೋಸಿಟ್ ಬರ್ತೀನಿ ಅಂತ ಹೇಳಿದ್ರು ಸುಮಾರು ಜನ. ಆದ್ರೆ ಡೆವಿಲ್ ಫಿಲಂ ರಿಲೀಸ್ ಆದಾಗ ಥಿಯೇಟರ್ ಸಿಗುತ್ತಾ ಇಲ್ಲ ಅಂತ ಫಸ್ಟ್ ಯೋಚನೆ ಮಾಡ್ಬೇಕು.
ಮತ್ತೆ ಇನ್ನೊಂದು ಇಪ್ಪತ್ತೈದು ವರ್ಷ ಕಷ್ಟಪಟ್ಟು ಕಟ್ಟಿರೋ ಸಾಮ್ರಾಜ್ಯನ ಯಾರೋ ಇಪ್ಪತ್ತೈದು ಜನ ಇಪ್ಪತ್ತೈದು ದಿನದಲ್ಲಿ ಹಾಳು ಮಾಡ್ತೀನಿ ಅಂತ ಅನ್ಕೊಂಡ್ರೆ ಅದು ಯಾವುದೇ ಕಾರಣಕ್ಕೂ ಆಗಲ್ಲ. ಒಂದು ಮೈಂಡಲ್ಲಿ ಇಟ್ಕೊಳ್ಳಿ.
ಟಿ ವಿ ನ್ಯೂಸ್ ಚಾನಲ್ ಬಗ್ಗೆ ಮಾತಾಡ್ತಾರೆ, ಯೂಟ್ಯೂಬರ್ ಬಗ್ಗೆ ಅಲ್ಲ. ಈ ಬಿ ಟಿ ವಿಯವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಬೇಕಂದರೆ ಅವರು ನೀವು ಬಕೆಟ್ ಹಿಡಿತೀರ ಅಂತವ್ರಲ್ವಾ, ಒಂದು ಹೆಣ್ಣು ಮಗು ಆಗಿ ಡ್ಯಾಶ್ ಅಂತ ಕರೆದವ್ರೆ, ನಿಮಗೂ ಕರೆದವ್ರೆ, ನಮಗೂ ಕರೆದವ್ರೆ, ಎಲ್ಲ ವಿಷಯಕ್ಕೂ ನಿಮ್ಮನ್ನು ಕರೀತವ್ರೆ. ನಾವು ಅದನ್ನು ಕೇಳಬೇಕು ಅಂತಲೇ ನಾನು ಎಷ್ಟೋ ಸಲ ನೀವು ಸಿಗ್ತೀರಾ ಸಿಗ್ತೀರಾ ಅಂದ್ಕೊಂಡು ನೀವು ಸಿಗಲಿಲ್ಲ. ಅಲ್ಲಿ ಸ್ಟೇಷನ್ ಹತ್ರ ಬಂದಿದ್ದೆ, ಅಲ್ಲೂ ಇರಲಿಲ್ಲ. ಮತ್ತು ಕೋರ್ಟ್ ಹತ್ರ ಬಂದು ಅಲ್ಲೂ ಇರಲಿಲ್ಲ. ನಾವಿಷ್ಟೇ ಅವ್ರು ಕೇಳ್ತಾ ಇರೋದು ಬಿ ಟಿ ವಿಯವ್ರಿಗೆ. ನೀವೆಲ್ಲ ಇವತ್ತು ದೇಶನೇ ಖುಷಿ ಪಡೋ ಸುದ್ದಿ, ಇವತ್ತು ದೇಶನೇ ಖುಷಿ ಪಡ್ತೈತೆ, ಕರ್ನಾಟಕನೂ ಖುಷಿ. ಕೇರಳದಲ್ಲಿ ಯಾರು ಲಾಕ್ ಆದರು ಕರ್ಮ ಬಿಟ್ಟು ಬ್ರಹ್ಮ ನಿಮ್ಮನ್ನು ಬಿಡಲ್ಲ. ಒಂದು ಹೆಣ್ಣು ಬಗ್ಗೆ ಕೆಟ್ಟದಾಗಿ ಮಾತಾಡಲ್ವಾ, ಅದೇ ಹೆಣ್ಣು ಶಾಪ ಮತ್ತು ಹ್ಯಾಂಡಿಕ್ಯಾಪ್ಟು ಶಾಪ ನಿಮ್ಮನ್ನು ತಟ್ಟಲೇ ಬಿಡಲ್ಲ. ಯಾವತ್ತು ಒಬ್ರ ಬಗ್ಗೆ ಮಾತಾಡುವಾಗ ನೀಯತ್ತಾಗಿ ಮಾತಾಡಿ. ಅವನ್ನ ಹೋಗೋ ಬಾರೋ ಅಂತೀರ ನಮ್ಮ ದೇವ್ರಿಗೆ. ಹಾಂ, ನಾವು ಕೋಟಿ ಮನ್ಸು ಕೊಡೋ ಅಂತ ಸಾಯಿ ಆಗೋದಿಲ್ಲ, ಸಾಯ್ತಾ ಇದ್ದೀವಿ. ಇನ್ನೊಬ್ರು ಹೇಳ್ತಾರೆ, ಪ್ರಸಾದ್ ಸಂಬೂರ್ಗಿಯವ್ರು ಹೇಳ್ತಾರೆ, ಐನೂರು ರೂಪಾಯಿ ಕೊಟ್ಟರೆ ಟ್ಯಾಟು ಹಾಕ್ಸ್ಕೊತಾರೆ, ಒಂದೂವರೆ ಸಾವಿರ ಕೊಟ್ಟರೆ ಫೋಟೋ ಕೊಡ್ತಾರೆ ಅಂತ. ನನಗೆ ಕಣ್ಣಿಲ್ಲ ಮೇಡಮ್, ಈ ರೈಟ್ ಸೈಡ್ ಕಣ್ಣು ಕಾಣಲ್ಲ. ನನ್ನ ದೇವರು ನನಗೆ ಒಂದು ಲಕ್ಷ ದುಡ್ಡು ಕೊಟ್ಟರು. ಪ್ರಶಾಂತ್ ಸಂಬೂರ್ಗಿ ಅವತ್ತು ಎಲ್ಲಿದ್ದ? ನಾರಾಯಣ ಹಾಸ್ಪಿಟಲ್ ನಾನು ಮಲಗಿದೆ. ಬೇಕಂದ್ರೆ I D ಪ್ರೂಫ್, ನನ್ನ ಹತ್ರ ಪ್ರೂಫ್ ಎಲ್ಲ ತಂದು ಕೊಡ್ತೀನಿ ಆ ಪ್ರಶಾಂತ್ ಸಂಬೂರ್ಗಿಗೆ. ಇವತ್ತು ಕೋಟಿ ಅಲ್ಲೆಲ್ಲೋ ಶೆಡ್ಡಲ್ಲಿ ಕಾರ್ ನಿಲ್ಸಿದ್ದೀನಿ, ಇದೇ ನಂದು. ಎಲ್ಲಿ ಮೇಡಮ್? ಯಾರು ಹೇಳ್ತಾ ಇಲ್ಲ, ಎಲ್ಲರೂ.
ಎಪ್ಪತ್ತು ಟನ್ ಆಹಾರ ಕೊಟ್ಟವ್ರಿಗೆ ಎಪ್ಪತ್ತು ಟನ್ ಆಹಾರ ಕೊಟ್ಟವ್ರಿಗೆ ಎಪ್ಪತ್ತು ಕೆ ಜಿ ತಂದೆ ತಾಯಿಗೆ ಊಟ ಹಾಕ್ತಿರೋಷ್ಟು ಯೋಗ್ಯತೆ ಇರೋರು ನಾವು ಯಾರು ಅಲ್ಲದೆ ಇರೋರಲ್ಲ. ಒಂದು ನೆನಪಿರ್ಲಿ, ಇಡೀ ಕರ್ನಾಟಕಕ್ಕೆ ಎಪ್ಪತ್ತು ಟನ್ ಆಹಾರ ವರ್ಷಕ್ಕೆ ಕೊಡೋವಂಥವ್ರು ಕರೋನಾ ಬಂದಾಗ ಅಥವಾ ಯಾವುದೇ ರೈತರ ಗಲಾಟೆ ಆದಾಗ ಹೋಗಿ ದರ್ಶನ್ ಸರ್ ಹೇಳಿದಂಥ ಒಂದೇ ಒಂದು ಮಾತಿಗೆ ಇನ್ಕ್ಲೂಡಿಂಗ್ ಪ್ರಾಣಿಗಳನ್ನ ದತ್ತು ತಗೋಬೇಕು ಅಂದಾಗ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟಿರೋರಿಗೆ ಒಂದೊತ್ತು ಊಟ ಅಪ್ಪ ಅಮ್ಮನಿಗೆ ಊಟ ಹಾಕೋಕ್ಕೆ ಯೋಗ್ಯತೆ ಇಲ್ದಿರೋರು ಅಂಥವ್ರು ಯಾರೂ ನಮ್ಮ dboss. ಒಂದು ನೆನಪಿರ್ಲಿ, ನೀವು ಹೇಳಿದ್ರಿ ಆಮೇಲೆ ಹುಚ್ಚುನಾಯಿ ಹೊಡೆದಂಗೆ ಹೊಡೆದು ಕಳಿಸ್ತೀನಿ ಅಂತ. ಇದೇ ಹುಚ್ಚುನಾಯಿಗಳು ದಯವಿಟ್ಟು ಬನ್ನಿ ನನ್ನ ಸಿನಿಮಾ ನೋಡಿ ಅಂತ ಅದೇ ಹುಚ್ಚುನಾಯಿಗಳ ಹತ್ರ ಕೈ ಮುಗಿದು ಕೇಳ್ಕೊಂಡಿರೋ ಉದಾಹರಣೆ ಇಡೀ ಕರ್ನಾಟಕದಲ್ಲಿ ಇರುವಂಥ ಎಲ್ಲ ಸೂಪರ್ ಸ್ಟಾರ್ಗಳು. Darshan sir fans Darshan sir fans ಸಿನಿಮಾಗೆ ಬಂದರೆ ಸಾಕು, ದರ್ಶನ್ ಸರ್ ಸಿನಿಮಾ ಮಾತ್ರ ಇವತ್ತು ಥಿಯೇಟ್ರಲ್ಲಿ ಕ್ರೌಡ್ ಬರ್ತಾ ಇರೋದು, ಇನ್ಯಾರು ಇನ್ಯಾವರು ಬಂದು ಚಲನಚಿತ್ರನ ಉಳಿಸ್ತಾ ಇಲ್ಲ ಅಂತ ಹೇಳಿರುವಂಥ ಉದಾಹರಣೆಗಳು ಇದೆ. ಇಲ್ಲ, ಆಕ್ಚುಲಿ ನಿಜ ಹೇಳಬೇಕು ಅಂದ್ರೆ ಎಲ್ಲ dboss ಫ್ಯಾನ್ಸ್ಗಳು ತುಂಬಾ ನೋವಲ್ಲಿದ್ದೀವಿ. ಯಾಕಂದ್ರೆ ನಮ್ಮ ದೇವರು ಇವತ್ತು ವನವಾಸದಲ್ಲಿದ್ದಾರೆ. ಸೊ ಈ ಟೈಮಲ್ಲಿ ಒಂದು ಇವತ್ತೇನಕ್ಕೆ ಇನ್ನ ಕ್ರೌಡ್ ಅಲ್ಲಿ ಬೇರೆ ಲೆವೆಲ್ಗೆ ಸೇರ್ಬೇಕಾಗಿತ್ತು. ಯಾಕಂದ್ರೆ ಮನ್ಸಲ್ಲಿ ನೋವು ಇಟ್ಕೊಂಡು ಆಚೆ ಸೆಲೆಬ್ರೇಷನ್ ಮಾಡೋದು ಎಲ್ಲರಿಗೂ ಒಂದು ಸರಿಯಲ್ಲ ಅಂತ ಅನ್ಸುತ್ತೆ. ಇಲ್ಲ, ಶಿವನ್ ದೇವಸ್ಥಾನ ನೂರಾರು ಕಡೆ ಇರುತ್ತೆ, ಬಟ್ ಶಿವ ಒಬ್ನೇ. ಕನ್ನಡ ಇಂಡಸ್ಟ್ರಿಲಿ ಕರ್ನಾಟಕಕ್ಕೆ ಬಾಪ್ ಅಂತ ಇರೋರು ಒಬ್ರೇನೆ ದರ್ಶನ್ ಸರ್. ಯಾಕಂದ್ರೆ ಬಾಕ್ಸ್ ಆಫೀಸ್ ಸುಲ್ತಾನ್ ಅನ್ಬಿಟ್ಟು ಸುಮ್ ಸುಮ್ನೆ ಬಿರುದು ಕೊಡಲ್ಲ, ಚಾಲೆಂಜಿಂಗ್ ಸ್ಟಾರ್ ಅನ್ಬಿಟ್ಟು ಸುಮ್ ಸುಮ್ನೆ ಬಿರುದು ಕೊಡಲ್ಲ. ಇವತ್ತೇನ್ ಟ್ಯಾಟೂ ಹಾಕ್ಸ್ಕೊಂಡ್ರೆ ದುಡ್ಡು ಕೊಡ್ತಾರೆ ಅಥವಾ ಇನ್ನೊಂದು ಹಾಕ್ಸ್ಕೊಂಡ್ರೆ ದುಡ್ಡು ಕೊಡ್ತಾರೆ, ಇದೆಲ್ಲ ಹೇಳ್ತಾ ಇದಾರಲ್ವಾ ಸರ್. ಒಂದೇ ಒಂದ್ ಹೇಳ್ತೀನಿ ಸರ್, ಅವ್ರ ಮನೆ ಹತ್ರ ಸಹಾಯಕ್ಕೆ ಅಂತ ನಿಂತ್ಕೊಳ್ಳೋಷ್ಟು ಜನ ಇರೋಣ, ಅವ್ರ ಮನೆ ಹತ್ರ ಪ್ರತಿದಿನ ಸಹಾಯಕ್ಕೆ ಅಂತ ನಿಂತ್ಕೊಳ್ಳೋಷ್ಟು ಜನ ಇವಾಗ ಏನ್ ಅವ್ರ ಬಗ್ಗೆ ಊಹಾಪೋಹಗಳು ಮಾತಾಡೋದು, ಅವ್ರ ಸತ್ರು ಬರಲ್ಲ ಸರ್. ಇದು ಮಂಡೆ ಮನ್ಸ ಇಟ್ಕೊಂಡ್ಬಿಡ್ರಿ ಇದಷ್ಟೇ.
ಬಾಕ್ಸ್ ಆಫೀಸ್ ಸುಲ್ತಾನ್ ಒಬ್ರೆ, ಅದು ಚಾಲೆಂಜಿಂಗ್ ಸ್ಟಾರ್ dboss ಒಬ್ರೆ. ಬಾಪ್ ಬಾಪ್ ಹೋತಾ ಬೇಟಾ ಬೇಟ ಹೋತಾ.
dboss dboss ನಮ್ಮಣ್ಣ ಏನೇ ಇದ್ರು ಆತ ದೇವ್ರ, dboss ದೇವ್ರ, ಯಾವತ್ತಿದ್ರು dboss ದೇವ್ರ.
ಬಿಟ್ಬಿಡ್ರಿ ಈಗ, ಈಗ ಆಯ್ತು ಸಾಕು, ಬಿಟ್ಬಿಡ್ರಿ ಈಗ, ಬಿಟ್ಬಿಡ್ರಿ.
ಇಲ್ಲ ಬಿಡಿ, ಅವ್ರು ಬಿಡಿ ಅಂತಾರೆ.
ಅಷ್ಟೇ.